ನಮಸ್ಕಾರ ಸ್ನೇಹಿತರೆ, welcome back to my channel. GRUHALAKSHMI ಯೋಜನೆಯಲ್ಲಿ ಮಹಿಳೆಯರಿಗೆ, ಅದರಲ್ಲೂ ಕೂಡ ಈ ಮಹಿಳೆಯರಿಗೆ ಗುಡ್ ನ್ಯೂಸ್ ಇದೆ, ಖಂಡಿತವಾಗ್ಲೂ ಕೂಡ ತಿಳಿಸ್ಕೊಡ್ತೀನಿ. ಅದರ ಜೊತೆಯಲ್ಲಿ GRUHALAKSHMI ಹಣ ಬರ್ತಾ ಇದೆ, ಬಟ್ ಆದರೆ ANNA Bhagya ಹಣ ಕರೆಕ್ಟಾಗಿ ಬರ್ತಾ ಇಲ್ಲ. ಇನ್ನೂ ಕೂಡ ಸೆಪ್ಟೆಂಬರ್ ತಿಂಗಳ ಹಣ ಬಿಡುಗಡೆ ಆಗಿಲ್ಲ. ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ GRUHALAKSHMI ಯೋಜನೆ ಮಹಿಳೆಯರು ಯಾವ ರೀತಿ ಉಪಯೋಗ ಮಾಡ್ಕೊತಾ ಇದ್ದಾರೆ ಅನ್ನೋದ್ರ ಬಗ್ಗೆ, ಅದರಲ್ಲೂ ಕೂಡ ಇವತ್ತು ಏನು ಹೇಳಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ತಿಳಿಸ್ಕೊಡ್ತೀನಿ. ಆಮೇಲೆ ಸಾಕಷ್ಟು ಉಪಯುಕ್ತ ಮಾಹಿತಿ ಇದೆ, ಪೂರ್ತಿ ವಿಡಿಯೋ ನೋಡಿ. ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ರತಿಯೊಬ್ಬರು ವಿಡಿಯೋಕ್ಕೊಂದು ಲೈಕ್ ಕೊಡೋ ಮೂಲಕ ಸಪೋರ್ಟ್ ಮಾಡಿ, ಓಕೆನಾ? ಈ GRUHALAKSHMI ಯೋಜನೆ ನಿಮಗೆ ಮುಂದುವರಿಬೇಕು, ಇನ್ನು ಮುಂದಿನ ದಿನಗಳಲ್ಲಿ ಕರೆಕ್ಟಾಗಿ ಬರಬೇಕು ಅಂದರೆ ಮಹಿಳೆಯರು ಆ ಹಣವನ್ನು ಸದುಪಯೋಗ ಪಡಿಸ್ಕೋಬೇಕು. ಯಾವುದೇ ರೀತಿ ಯಾವ ಕಾರಣಕ್ಕೂ ಕೂಡ ದುರುಪಯೋಗ ಪಡಿಸ್ಕೊಳ್ಳೋದು ಅಂದರೆ, ಫಾರ್ ಎಕ್ಸಾಂಪಲ್ ನಿಮ್ಗೆ ಹೇಳೋದು ಅಂದರೆ, ಈಗ ಯಾವುದೋ ಒಂದು ಲೋನ್ ತೊಗೊಳೋದು, ಫ್ರಿಜ್ ತೊಗೊಳ್ಳೋದು, ವಾಷಿಂಗ್ ಮಿಷಿನ್ ತೊಗೊಳ್ಳೋದು, ಆಮೇಲೆ ಆ ಕರೆಕ್ಟಾಗಿ ಟೈಮಿಗೆ ಅದು ಕಟ್ಟೋಕ್ಕಾಗಿಲ್ಲ ಅಂದರೆ ಆ ಲೋನ್ ಡ್ಯೂ ಆಗೋದು, ಅದಕ್ಕೆ ಮತ್ತೆ ಇರೋಬರೋ ಬಡ್ಡಿ ಚಾರ್ಜಸ್ ಎಲ್ಲ ಹಾಕಿ ಯಾವುದೋ ಒಂದು ಸಾಲದ ಸುಳಿಯಲ್ಲಿ ಬೀಳೋದಕ್ಕಿಂತ ಮಹಿಳೆಯರು ಬಂದಿರತಕ್ಕಂಥ ಹಣವನ್ನೇ, ಓಕೆನಾ, ಈಗ ಆಲ್ರೆಡಿ ಗೃಹಲಕ್ಷ್ಮಿಯರಿಗೆ 15 ಕಂತುಗಳನ್ನ ಬಿಡುಗಡೆ ಮಾಡಿದ್ದಾರೆ. 15 ಕಂತು ಅಂದರೆ ನಿಮ್ಗೆ 30,000 ರೂಪಾಯಿ ಆಲ್ಮೋಸ್ಟ್ ಬಹುತೇಕ ಜನರಿಗೆ ಬಿಡುಗಡೆ ಆಗಿದೆ, ಓಕೆನಾ? ಹಾಗಾಗಿ ಗದಗ ಜಿಲ್ಲೆಯ ಗಜೇಂದ್ರಗಡ ಊರಿನಲ್ಲಿ, ಗದಗ ಜಿಲ್ಲೆ ಗಜೇಂದ್ರಗಡ ಊರಿನಲ್ಲಿ ಅತ್ತೆ ಸೊಸೆ ಇಬ್ಬರೂ ಸೇರಿ ಒಂದು ಬೋರ್ವೆಲ್ಲನ್ನು ಹೊಡೆಸ್ಬಿಟ್ಟು ಅದಕ್ಕೆ ಕೃಷಿ ಭೂಮಿಗೆ ಉಪಯೋಗ ಆಗಲಿಕ್ಕಾಗಿ ಮಾಡ್ಕೊತಾ ಇದ್ದಾರೆ. ಹಾಗಾಗಿ ಇದೊಂದು ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಅದರ ಜೊತೆಯಲ್ಲಿ ಈಗಾಗಲೇ ನಿಮಗೆ GRUHALAKSHMI ಯೋಜನೆಗೆ ಸಂಬಂಧಪಟ್ಟ ಹಾಗೆ ಗಂಡನ ಕಣ್ಣಿನ ಆಪ್ರೇಷನ್ಗೆ ಆಗಿರ್ಬೋದು, ಆಮೇಲೆ ಖಾರದ ಪುಡಿ ಯಂತ್ರ ಮಾಡಿಕೊಡೋದಕ್ಕಾಗಿರ್ಬೋದು, ಸೊಸೆಗೆ, ಅತ್ತೆ ಸೊಸೆಗೆ ಫ್ಯಾನ್ಸಿ ಸ್ಟೋರನ್ನು ಇಟ್ಕೊಡೋದಾಗಿರ್ಬೋದು, ಈ ರೀತಿಯಾಗಿ ಮಾಡೋದ್ರಿಂದ ಮಾಡಿ ನ್ಯೂಸ್ ಚಾನಲ್ಗಳಲ್ಲಿ ಈ ರೀತಿ ಸುದ್ದಿಯನ್ನು ಜಾಸ್ತಿ ಜಾಸ್ತಿ ಹಬ್ಬೋದ್ರಿಂದ ಏನಾಗುತ್ತೆ ಅಂದರೆ ಹೆಚ್ಚು ಹೆಚ್ಚು ಮಹಿಳೆಯರಿಗೆ ಇದನ್ನು ಲಾಭ ಪಡ್ಕೊತಾ ಇದ್ದಾರೆ. ಇಂಥ ಯೋಜನೆಗಳು ಯಾವ ಕಾರಣಕ್ಕೂ ಕೂಡ ನಾವು ಬಂದ್ ಮಾಡಬಾರ್ದು. ಎಷ್ಟೇ ಕಷ್ಟ ಆಗಲಿ ನಾವು ಈ ಯೋಜನೆಗಳನ್ನು ಮುಂದುವರಿಸಲೇಬೇಕು ಅನ್ನೋದು ಸರ್ಕಾರಕ್ಕೆ ಮನವರಿಕೆ ಆಗುತ್ತೆ. ಸಾಕಷ್ಟು ಯಾವುದೇ ಸರ್ಕಾರದ ಯೋಜನೆ ಪ್ರಸಿದ್ಧಿ ಜಾಸ್ತಿ ಪಡೆದಾಗ ಆ ಯೋಜನೆ ಮತ್ತೆ ಆ ಸರ್ಕಾರ ಬಂದರೂ ಮುಂದುವರಿಯುತ್ತೆ, ಇಲ್ಲ ಅಂದರೆ ಬೇರೆ ಸರ್ಕಾರ ಬಂದರೂ ಇದೇ ಒಂದು ಮಾದರಿಯ ಯೋಜನೆಗಳನ್ನು ಹಮ್ಮಿಕೊಳ್ಳೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ, ಓಕೆನಾ? ಹಾಗಾಗಿ ಇದುವರೆಗೂ ಕೂಡ ನಿಮ್ಗೆ ಹೇಳಬೇಕು ಅಂದರೆ ಅಕ್ಟೋಬರ್ವರೆಗೂ ಕೂಡ GRUHALAKSHMI ಯೋಜನೆ ಹಣ ಬಿಡುಗಡೆ ಆಗಿದೆ. ನವೆಂಬರ್ ತಿಂಗಳು 16ನೇ ಕಂತು ಬಿಡುಗಡೆ ಆಗಬೇಕು. ಅದರಲ್ಲಿ ಮೇಜರಾಗಿ ನಿಮಗೆ ಬದಲಾವಣೆ ನೋಡೋದಕ್ಕೆ ಹೋದರೆ, ಮೊದಲಿಗೂ ಇವಾಗಿಗೂ ಕಂಪೇರ್ ಮಾಡಿದ್ರೆ ಮೊದಲು ಒಂದು ಕಂತು ಬಿಡುಗಡೆ ಆದರೆ ನಿಮಗೆ ಜಮಾ ಆಗಲಿಕ್ಕೆ ಆಲ್ಮೋಸ್ಟ್ 1ರಿಂದ 1.5 ತಿಂಗಳವರೆಗೂ ಟೈಮ್ ತೊಗೊತಾ ಇತ್ತು, ಓಕೆನಾ? ಈಗ ನವಂಬರ್ 10ನೇ ತಾರೀಕು, ನವಂಬರ್ 11ನೇ ತಾರೀಕು ಬಿಡುಗಡೆ ಆಯಿತು ಅಂದರೆ ನವಂಬರ್ ಮಂತ್ ಫುಲ್ ತೊಗೊಳ್ತಾ ಇತ್ತು. ಬಟ್ ಆದರೆ ಇವಾಗ 4 ದಿನಗಳಲ್ಲಿ 80% ಜನರಿಗೆ ಹಣ ಬಿಡುಗಡೆ ಆಗ್ತಾ ಇರ್ತಕ್ಕಂಥದ್ದು ಖಂಡಿತವಾಗ್ಲೂ ಕೂಡ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಹಾಗಾಗಿ ಈ ರೀತಿ ಬೆಳವಣಿಗೆ ಆಗ್ತಾ ಹೋದರೆ ಮುಂದಿನ ದಿನಗಳಲ್ಲಿ GRUHALAKSHMI 16ನೇ ಕಂತು, 17ನೇ ಕಂತು, 18ನೇ ಕಂತು 2 ದಿನ 3 ದಿನದಲ್ಲೇ ಜಮಾ ಮಾಡ್ತಾ ಹೋಗಿ ಮುಂದೊಂದು ದಿನ ಯಾವ್ದಾದ್ರು ಒಂದು ದಿನಾಂಕವನ್ನು ನಿಗದಿ ಮಾಡಿ ಸರ್ಕಾರ ಆ ದಿನಾಂಕ ಕರೆಕ್ಟಾಗಿ ಬಿಡುಗಡೆ ಮಾಡ್ತಾ ಹೋದರೆ ಜನರಿಗೂ ಕೂಡ ಅನುಕೂಲ ಆಗುತ್ತೆ. GRUHALAKSHMI ಹಣ ಬರುತ್ತಲ್ಲಪ್ಪ, ಆ ಖರ್ಚಲ್ಲಿ ನಾವೇನಾದರೂ ಒಂದು ಮನೆ ಖರ್ಚಿಗೆ ಹಾಕೊಬೋದು ಅಂಥೇಳಿ ಅವರು ವ್ಯವಸ್ಥೆಯನ್ನು ಮಾಡ್ಕೋಬೋದಾಗಿರುತ್ತೆ. ಓಕೆನಾ? ಹಾಗಾಗಿ ಇನ್ನೊಂದು ಗೃಹಲಕ್ಷ್ಮಿಯರಿಗೆ ಏನು ಗುಡ್ ನ್ಯೂಸು ಅಂದರೆ, ಈಗ ತೃತೀಯ ರಂಗದವರಿಗೆ, ಓಕೆನಾ, ಯಾರು ಮಂಗಳಮುಖಿಯರು ಇರ್ತಾರೆ ಅವರಿಗೂ ಕೂಡ ನಾವು GRUHALAKSHMI ಹಣ ಕೊಡ್ತೀವಿ ನಮ್ಮ ಸರ್ಕಾರದಿಂದ. ಅವರಿಗೂ ಕೂಡ ಅವರ ಒಂದು ವರ್ಗ ಸಹ ಸಬಲೀಕರಣ ಆಗಬೇಕು. ಅವ್ರಿಗೆ ಕೆಲಸ ಬೇರೆ ಎಲ್ಲೂ ಸಿಗಲ್ಲ, ಭಿಕ್ಷಾಟನೆಗೆ ಹೋದರೆ ಭಿಕ್ಷೆ ಕೊಡೋರು ಸಹ ಕಡಿಮೆ ಆಗಿಬಿಟ್ಟಿದ್ದಾರೆ. ಹಾಗಾಗಿ ತೃತೀಯ ರಂಗದಲ್ಲಿರೋರಿಗೆ, ತೃತೀಯ ರಂಗದಲ್ಲಿರುವಂತಹ ಮಂಗಳಮುಖಿಯರಿಗೂ ಸಹ ಈಗ GRUHALAKSHMI ಯೋಜನೆಯ 15ನೇ ಕಂತಿನ ಹಣವನ್ನು ಬಿಡುಗಡೆ ಮಾಡಿದ್ದಾರೆ. ಈಗ ಆಲ್ರೆಡಿ ಅದಕ್ಕೆ ಸಂಬಂಧಪಟ್ಟ ಹಾಗೆ ಪ್ರೂಫ್ ನಮ್ಮ ವಿಡಿಯೋದಲ್ಲೇ ಬಂದಿದೆ, ನೀವೆಲ್ಲರೂ ಕೂಡ ಮಿಸ್ ಮಾಡದೆ ನೋಡಿ. ಓಕೆನಾ? ಹಾಗಾಗಿ ಅದನ್ನು ಕೂಡ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಹೇಳಿದ್ದಾರೆ ಬಿಡುಗಡೆ ಮಾಡ್ತೀವಿ ಅಂತ, ಅದನ್ನು ಮಾಡಿದ್ದಾರೆ. ದಯವಿಟ್ಟು ಹಾಗಾಗಿ ದಯವಿಟ್ಟು ಇಂಥ ವಿಚಾರಗಳನ್ನು ನಾವು ಸಪೋರ್ಟ್ ಮಾಡಲೇಬೇಕು. ಹಾಗಾಗಿ ತೃತೀಯ ರಂಗದವರಿಗೂ ಯಾರ್ಯಾರು ಅರ್ಜಿ ಹಾಕಿಲ್ಲ, ನಿಮಗೆ ಟ್ರಾನ್ಸ್ಜೆಂಡರ್ ಕಾರ್ಡ್ ಅಂತ ಒಂದು ಬರುತ್ತೆ, ಆ ಕಾರ್ಡನ್ನು ಕಂಪಲ್ಸರಿಯಾಗಿ ಸಬ್ಮಿಟ್ ಮಾಡಬೇಕು. ಓಕೆನಾ? ಹಾಗೆ GRUHALAKSHMI ಅರ್ಜಿಗೆ ಅರ್ಜಿ ಹಾಕಿದರೆ, ಸಾರಿ, GRUHALAKSHMI ಯೋಜನೆಗೆ ಅರ್ಜಿ ಹಾಕಿದರೆ ಖಂಡಿತವಾಗ್ಲೂ ಕೂಡ ಹಣ ಮುಂದಿನ ದಿನಗಳಲ್ಲಿ ಅವರು ಕೂಡ ಪಡ್ಕೋಬೋದಾಗಿರುತ್ತೆ. ಓಕೆನಾ? ಹಾಗಾಗಿ 3-4 ವಿಷಯಗಳ ಬಗ್ಗೆ ನಿಮಗೆ ಮಾಹಿತಿ ಕೊಟ್ಟಿದ್ದೇನೆ. ವಿಡಿಯೋ ಇಷ್ಟ ಆದರೆ ಎಲ್ಲರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you so much for watching.